ಅಮ್ಮ ಕೇವಲ ಎರಡಕ್ಷರದ ಪದ, ಆದರೆ ಅವಳ ಬಗ್ಗೆ ವರ್ಣಿಸೋಕ್ಕೋದ್ರೆ ಪದಗಳೇ ಸಾಕಾಗೋದಿಲ್ಲ. ಈ ಜಗತ್ತಲ್ಲಿ ಇರುವಂತಹ ವಿಸ್ಮಯಗಳಲ್ಲಿ ಇದು ಒಂದಲ್ವಾ. ಸೊ ನನ್ನ ಸ್ಫುರದ್ರೂಪಿ ಅಮ್ಮ ನಮ್ಮ ಜೊತೆ ದೈಹಿಕವಾಗಿ ಇಲ್ಲದೆ ಆಲ್ಮೋಸ್ಟ್ ಇನ್ನೂರ ಹತ್ತು ದಿನಗಳಾಯಿತು. ಆ ದೇವರು ಅಮ್ಮ ಇಲ್ಲದೆ ಬದುಕೋದನ್ನು ಕೂಡ ಕಲಿಸ್ಕೊಟ್ಟೇ ಬಿಟ್ಟ ಅಂತೂ. ಏನೂ ಮಾಡೋಕ್ಕಾಗಲ್ಲ, ಈ ಜಗತ್ತಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಇದೊಂದು ಕಹಿ ಸತ್ಯನ ನಾವು ಅರ್ಥ ಮಾಡ್ಕೊಂಡ್ಲೇಬೇಕು. ಆ್ಯಕ್ಚುಲಿ ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ ಅಮ್ಮನ ಒಂದಷ್ಟು ನೆನಪುಗಳನ್ನು ಮತ್ತೊಮ್ಮೆ ಮೆಲ್ಕು ಹಾಕೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಆದರೆ ಮತ್ತದೇ ಪ್ರಾಬ್ಲಮ್, ಅಮ್ಮನ ಬಗ್ಗೆ ಹೇಳಕ್ಕೆ ಕೂತ್ರೆ ಮನಸ್ಸು ತುಂಬ ಸ್ಮೂತ್ ಆಗಿಬಿಡುತ್ತೆ. ಸೊ ಒಂದು ವಾರದಿಂದ ಅಂದ್ಕೊಳ್ತಿದ್ದೀನಿ, ನನ್ನ ಕೈಲಾಗ್ತಾ ಇಲ್ಲ. ಫೈನಲಿ ಮನಸ್ಸು ಗಟ್ಟಿ ಮಾಡ್ಕೊಂಡು ಬಂದು ಕೂತಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೇಲೆಲ್ಲ ಅಶ್ವಿನಿ ಅಂದರೆ ಸ್ವಲ್ಪ ಗಟ್ಟಿ, ಅಳು ಕಮ್ಮಿ, ಈ ಥರ ರೆಕಗ್ನೈಸ್ ಆದವಳು ನಾನು. ಬಟ್ ಅಮ್ಮ ಅಂತ ಬಂದಾಗ ಹೇಳೋಷ್ಟೊತ್ತಿಗೆ ದುಃಖ ಉಕ್ಕಿ ಬರುತ್ತೆ, ನಾನೇನಾ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಯೂಟ್ಯೂಬಲ್ಲಿ ವ್ಲಾಗ್ ಆದಮೇಲೆ ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ಅಮ್ಮನ ಫೋಟೋ ಶೇರ್ ಮಾಡೋದಾಗಲಿ ಅಥವಾ ಅಮ್ಮನ ಬಗ್ಗೆ ಹೇಳೋದಾಗಲಿ ಮಾಡೇ ಇಲ್ಲ. ಆ್ಯಂಡ್ ಆ ಥರ ಶೇರ್ ಮಾಡೋದಕ್ಕೆ ಇಷ್ಟನೂ ಆಗೋದಿಲ್ಲ ನನಗೆ. ಅಮ್ಮ ಇಲ್ಲ ಅಂತ ನಾನು ಹೇಳೋದೇ ಇಲ್ಲ. ಆ್ಯಂಡ್ ಒಂದೊಂದು ಕ್ಷಣ ನೆನಪಾದಾಗಲೇ ನಂಗೆ ಸುಮಾರು ಹೊತ್ತು ಬೇಕಾಗತ್ತೆ ಸರಿಯಾಗಕ್ಕೆ. ಇನ್ನು ಈ ಥರ ಎಲ್ಲ ಶೇರ್ ಮಾಡ್ತಾಯಿದ್ರೆ ಆ ಒಂದು ಕಹಿ ನೆನಪಿಂದ ಹೊರಗೆ ಬರೋಕ್ಕಾಗೋದೇ ಇಲ್ಲ ನನಗೆ. ಆ್ಯಂಡ್ ಇದನ್ನೆಲ್ಲ ನೋಡ್ತಾ ನಿಂತಿರುವಂತಹ ನನ್ನಮ್ಮ ಮತ್ತೂ ದುಃಖ ಪಡ್ತಾರೇನೋ ಅಂತ ಅನಿಸುತ್ತೆ. I mean ಅಮ್ಮನ ನೆನಪನ್ನೇ ಪದೇ ಪದೇ ಮೆಲ್ಕು ಹಾಕಿ ಅಳ್ತಾ ಕೂತ್ಬಿಟ್ರೆ ಆ ತಾಯಿ ಜೀವ ಹೇಗೆ ತಾನೇ ಸಹಿಸುತ್ತೆ ಹೇಳಿ ಅಲ್ವಾ. ನನ್ನ ಅಮ್ಮ ಇದ್ದಾಗ ಕೂಡ ನಾನೇನಾದ್ರು ಬೇಜಾರು ಮಾಡ್ಕೊಂಡು ಫೋನ್ ಮಾಡಿದ್ರೆ ನಂಗೆ ಸಮಾಧಾನ ಆಗೋ ತನಕ ಬಿಡ್ತಿರ್ಲಿಲ್ಲ, ಪದೇ ಪದೇ ಫೋನ್ ಮಾಡಿ ಸಮಾಧಾನ ಮಾಡ್ತಿದ್ರು. ಸೊ ಅದೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದ್ಸರಿ ಅನಿಸುತ್ತೆ ಜೀವನದ ದಿಕ್ಕು ಯಾವ ಥರ ಟರ್ನ್ ತಗೊಳುತ್ತೆ ಒಂದೊಂದ್ಸರಿ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಇನ್ನು ಖಂಡಿತ ಅಮ್ಮ ಇಲ್ದಿದ್ದು ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ಮೊದಲಿನ ಥರ ಇಲ್ಲವೇ ಇಲ್ಲ. ಆ್ಯಂಡ್ ನನ್ನ ಫೇಸಲ್ಲೂ ಕೂಡ ಆ ಕಳೆನೇ ಇಲ್ಲ. ನನಗೆ ಅನಿಸುತ್ತೆ ಪರ್ಸ್ನಲಿ, ಹಳೆ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಎಷ್ಟು ಕಾನ್ಫಿಡೆಂಟ್ ಆಗಿದ್ದೆ. ಬಟ್ ಈಗ ಕಾನ್ಫಿಡೆನ್ಸ್ ಇಲ್ಲ ಅಂತ ಅನಿಸುತ್ತೆ ನನ್ನ ಫೇಸನ್ನು ನಾನೇ ನೋಡಿದ್ರೆ. Because ಅಮ್ಮ ನನಗೆ ನೂರು ಆನೆ ಬಲ ಥರ ಇದ್ದರು. ಸೊ ಆ ಬಲ ಕಳ್ಸ್ಕೊಂಡಿದೆ. ಸೊ ಇದೆಲ್ಲ ಸರಿಯಾಗಕ್ಕೆ ಸ್ವಲ್ಪ ಸಮಯ ಬೇಕಾಗ್ಬೋದು ಕೂಡ. ಆ್ಯಂಡ್ ಲೈಫ್ ಅಂದ್ರೇ ಹಾಗೆ ಅಲ್ವಾ, ಯಾವ ಕ್ಷಣದಲ್ಲಿ ಯಾವ ರೂಪದಲ್ಲಿ ಸವಾಲುಗಳನ್ನು ಒಡ್ಡುತ್ತೋ ಗೊತ್ತಿಲ್ಲ, ಅದನ್ನು ಫೇಸ್ ಮಾಡೋದಕ್ಕೆ ನಾವು ರೆಡಿ ಇರಬೇಕು. ಆ್ಯಂಡ್ ಈ ಥರದ ಫಿಲಾಸಫಿ ಥಾಟ್ಸ್ ಎಲ್ಲ ಯಾಕೆ ಬರುತ್ತೆ ಅಂತ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಮಗೆ ಅನ್ಸುತ್ತಲ್ಲೋ ಒಂದೊಂದ್ಸರಿ ಅಷ್ಟು ಚೆನ್ನಾಗಿದ್ದಿದ್ದಮ್ಮ, ಗಟ್ಟಿಮುಟ್ಟಾಗಿದ್ದಿದ್ದಮ್ಮ ಈಗ ನಮ್ಮ ಜೊತೆಗೆ ಇಲ್ವೇ ಇಲ್ಲ ಅಂದಾಗ ಲೈಫ್ ಎಂಥ ಒಂದು ಚಾಲೆಂಜ್ ನಮಗೆ ಕೊಟ್ಟಿದೆ. ಆ್ಯಂಡ್ ನಾವು ಅದಕ್ಕೆ ರೆಡಿನೇ ಇರಲಿಲ್ಲ, ಯಾವ ರೀತಿ ಪ್ರಿಪೇರ್ ಆಗಿರಲಿಲ್ಲ. ಆ್ಯಂಡ್ ಆದರೂ ಕೂಡ ನಿಸ್ಸಹಾಯಕರಾಗಿ ಅದನ್ನು ಸ್ವೀಕರಿಸಲೇಬೇಕು. ಸೊ ಇದೇ ಲೈಫ್. ಆ್ಯಂಡ್ ಅಗೇನ್ ಅದನ್ನು ಅರ್ಥ ಮಾಡಿಸಿದ್ದು ನನ್ನಮ್ಮನೇ. ಆ್ಯಂಡ್ ಇದ್ರ ಮಧ್ಯೆ ವೀಡಿಯೋ ನೋಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎರಡು ವರ್ಷದ ಹಿಂದಿನ ವ್ಲಾಗ್ ಇದು, ತವ್ರ ಮನೆಗೆ ಹೋಗೋ ಸಂಭ್ರಮ ಅಂತ ಮಾಡಿದ್ದೆ. ಬಟ್ ಈ ಸಂಭ್ರಮ ಇನ್ನಿಲ್ವೇ ಇಲ್ಲ ನನ್ನ ಜೀವನದಲ್ಲಿ. I mean ಮಗಳು ಮನೆಗೆ ಬರ್ತಾಳೆ ಅಂತ ಕಾಯ್ತಾ ಕೂರ್ತಿದ್ದಿದ್ದಮ್ಮ, ಹಾಗೆ ನಮಗೆ ರಜಾ ಸಿಕ್ಕಿದ ಕೂಡಲೇ ಓಡ್ತಿದ್ದಿದ್ದು ನಾವು. ಸೊ ಈ ಥರದ ಸಂಭ್ರಮ ಎಲ್ಲ ಮಿಸ್ ಆಗಿದೆ ನಮಗೆ. ಹೀಗೆ ಹೇಳ್ತಾ ಹೇಳ್ತಾ ಇಮೋಷ್ನಲ್ ಆಗಿಬಿಡ್ತೀನಿ. ಈ ಕಾರಣಕ್ಕೆ ನಾನು ವ್ಲಾಗ್ ಮಾಡೋಕ್ಕೆ ಸಾಕಷ್ಟು ಸಮಯ ತೊಗೊಂಡೆ. ಮತ್ತೊಂದು ಸರಿ ಕೂರಬೇಕಾ ಬೇಡವಾ ಅಂತ ಯೋಚನೆ ಮಾಡಿದೆ.
ಬಟ್ ಈ ಮೂಲಕ ನಾನು ಅಮ್ಮಂಗೆ ಕೊಡೋ ಒಂದು ಸಣ್ಣ ರೆಸ್ಪೆಕ್ಟ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಕಣ್ಣೀರು ಸ್ವಲ್ಪ ಖಾಲಿ ಆದರೂ ಪರವಾಗಿಲ್ಲ, ಆ್ಯಂಡ್ ಅಮ್ಮನೂ ಸ್ವಲ್ಪ ಬೇಜಾರಾಗ್ತಾರೆ, ಇರಲಿ ಪರವಾಗಿಲ್ಲ ಅಂದ್ಕೊಂಡು ವ್ಲಾಗ್ ಮಾಡೋಕ್ಕೆ ಕೂತೆ. ಆ್ಯಕ್ಚುಲಿ ಕಂಟ್ರೋಲಿಗೆ ಬರ್ತಾ ಇಲ್ಲ, ತುಂಬ ಇಮೋಷ್ನಲ್ ಆಗ್ತಿದ್ದೀನಿ. ಗೊತ್ತಿಲ್ಲ ನಿಮಗೂ ಬೇಜಾರಾಗ್ತಿದೆಯಾ ಅಂತ. Because ನನ್ನ ಹಳೆ ಅಮ್ಮನ ವ್ಲಾಗ್ ನೋಡಿ ಸುಮಾರು ಜನ ರೆಸ್ಪಾಂಡ್ ಮಾಡಿದ್ರು, ನಿನ್ನ ಜೊತೆ ನಾನು ಅತ್ತೆ, ನನಗೂ ತುಂಬ ಅಳು ಬಂತು ಅಂತ ಹೇಳ್ತಾ ಇದ್ರು. ಆ್ಯಂಡ್ ಈ ಥರ ಹೇಳ್ದವರಲ್ಲಿ ಸುಮಾರು ಜನ ಅಮ್ಮನ ನೋಡೇ ಇಲ್ಲ. ಆ್ಯಂಡ್ ಗುರ್ತೇ ಇಲ್ದಿರೋ ನನ್ನಮ್ಮನ ಈ ಒಂದು ವಿಷಯಕ್ಕೆ ಸ್ಪಂದಿಸಿದ್ರಲ್ಲ ಅಂತ ಖುಷಿ ಪಡಬೇಕು, ಅಥವಾ ಅಮ್ಮನ ಈ ವಿಷಯದಿಂದ ದುಃಖಿಸಂಗಾಯ್ತಲ್ಲ ಅಂತ ಬೇಜಾರು ಮಾಡ್ಕೋಬೇಕು, ಒಂದು ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಅಮ್ಮನ ಬಗ್ಗೆ ಸುಮಾರು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದಂತೂ ಹೌದು. ಬಟ್ ಈಗ ನೋಡಿದ್ರೆ ನನಗೆ ಇನ್ನೊಂದು ಎರಡು ನಿಮಿಷ ಕಂಟಿನ್ಯೂ ಮಾಡೋದು ಸುಳ್ಳೇನೋ ಅನಿಸ್ತಾ ಇದೆ. ಸೊ ಏನು ಹೇಳ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ಇದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಲೇಬೇಕು ಅಂತ ಅನಿಸಿದೆ. ಪರ್ಸ್ನಲಿ ನನಗನ್ಸಿದ್ದು ಅಮ್ಮನ ಕಳ್ಕೊಂಡ್ಮೇಲೆ ಈ ಜಗತ್ತಲ್ಲಿ ದುಡ್ಡೇ ಇಲ್ಲ, ದುಡ್ಡಿನ ಮುಂದೆ ಏನೂ ಇಲ್ಲ. ಒಂದು ವ್ಯಕ್ತಿಯ ಶ್ರೀಮಂತಿಕೆಯನ್ನು ಅಳಿಯೋದು ಕೂಡ ದುಡ್ಡಿಂದ ಅಂತ ಅನ್ಕೊಂಡಿರ್ತೀವಿ, ಆದರೆ ಅದು ಖಂಡಿತ ಸತ್ಯ ಅಲ್ಲ. ಯಾವ ಒಬ್ಬ ವ್ಯಕ್ತಿ ಹೆಚ್ಚು ಸಂಬಂಧಗಳನ್ನ ಹತ್ತಿರದಲ್ಲಿ ಹೊಂದಿರ್ತಾನಲ್ಲ, ಅವನು ನಿಜವಾದ ಶ್ರೀಮಂತ. ಹಾಗಂತ ಸಂಬಂಧಗಳು ಕೇವಲ ಹೆಸರಿಗಷ್ಟೇ ಸೀಮಿತವಾಗಿದ್ರೆ, I mean ಇದ್ರೂ ಇಲ್ದಿದಂಗಿದ್ರೆ ಅದು ಕೂಡ ಏನಕ್ಕೂ ಯೂಸ್ ಇಲ್ಲ. ಆ್ಯಂಡ್ ಸಂಬಂಧಗಳು ಹತ್ತಿರದಲ್ಲಿ ಇದ್ದಾಗ ಅದ್ರ ಬೆಲೆ ಗೊತ್ತಾಗೋದಿಲ್ಲ, ಅದು ಕಳ್ಕೊಂಡಾಗ್ಲೇ ಗೊತ್ತಾಗೋದು ಅದು ಎಷ್ಟು ಬೆಲೆ ಬಾಳುವಂಥದ್ದು ಅಂತ. Because ಆಗ್ಲೇ ಹೇಳ್ದಂಗೆ ಅಮ್ಮ ಇದ್ದಾಗ ನಾನು ಎಷ್ಟು ಚೆನ್ನಾಗಿದ್ದೆ, ಎಲ್ಲದೂ ಇತ್ತು ನನ್ನ ಹತ್ರ. ಸೊ ಆ ದೇವರು ನನಗೆಲ್ಲ ಸುಖ ಸಂತೋಷ ಕೊಟ್ಟಿದ್ದ ಅನ್ನೋದು ನಂಗೆ ಗೊತ್ತೇ ಆಗಿರ್ಲಿಲ್ಲ. ಬಟ್ ಅಮ್ಮಂಗೆ ಕಳ್ಕೊಂಡ್ಮೇಲೆ ಗೊತ್ತಾಗಿದ್ದು. ಸೊ ಪುನಃ ಅದನ್ನೇ ಹೇಳ್ತೀನಿ, ಸಂಬಂಧಕ್ಕೆ ವ್ಯಾಲ್ಯೂ ಕೊಡಿ. ಇರೋ ಮೂರು ದಿನದಲ್ಲಿ ಜಗಳ ಗಲಾಟೆ ಅಂತ ಆಡ್ಕೊಂಡಿದ್ಬಿಟ್ರೆ ಆ ಜೀವ ಹೋದ್ಮೇಲೆ ತುಂಬ ಪಶ್ಚಾತ್ತಾಪ ಪಡ್ತೀರಾ. ಬಟ್ thank god ನನಗೆ ಪಶ್ಚಾತ್ತಾಪ ಇಲ್ಲ. ಆದರೆ ಇಷ್ಟು ಬೇಗ ಆ ದೇವರು ಅಮ್ಮನ ನಮ್ಮಿಂದ ಕಿತ್ಕೊಂಡ್ಬಿಟ್ನಲ್ಲ ಅಂತ ದುಃಖದಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ಕ್ಲಿಪ್ಪಿಂಗ್ ನೋಡಿ, ಆಲ್ಮೋಸ್ಟ್ ಇದು ಎರಡು ವರ್ಷದ ಹಿಂದಿಂದೇನೋ. ಸೊ ಮಾರನಕಟ್ಟೆಗೆ ಹೋದಾಗ ಯಕ್ಷಗಾನ ಸೇವೆ ಕೊಡೋದಕ್ಕಂತ ಬಂದಿದ್ದಿಲ್ಲಿ ಚೀಟಿ ಬರ್ಸೋಕ್ಕೆ. ಬಟ್ ಅಲ್ಲಿ ಹೇಳಿದ್ರು ಅಡ್ವಾನ್ಸ್ ಬುಕಿಂಗ್ಸೇ ಸುಮಾರಿದೆ, ಯಾರ್ದಾರು ಇಲ್ಲ ಅಂತ ಕ್ಯಾನ್ಸಲ್ ಆದರೆ ನಿಮ್ದು ಹೇಳ್ತೀವಿ ಅಂದಿದ್ರು. ಸೊ ಅಮ್ಮ ಹೇಳಿದರು ಯಾರ್ದಾರು ಕ್ಯಾನ್ಸಲ್ ಆದರೆ ಮಾಡ್ಸೋಣ, ಅಕಸ್ಮಾತ್ ನಾವಿಲ್ಲ ಅಂದರೆ ನೀವು ಮಾಡಿಸ್ಬಿಡಿ, ಮಕ್ಕಳು ಅಳಿಯಂದ್ರು ಸೇರಿ ಅಂತ ಹೇಳಿದ್ರು. ಆ್ಯಂಡ್ ಅಮ್ಮ ಆ ಥರ ಹೇಳಿದಾಗ ನಾನು ಸೀರಿಯಸ್ ಆಗಿ ತೊಗೊಂಡ್ಲೇ ಇಲ್ಲ, ಏ ಅಮ್ಮ ಅಂದ್ಕೊಂಡು ಕೊಡ್ಕಿ ಬಂದ್ಬಿಟ್ಟೆ. ಬಟ್ ಈಗ ಅಮ್ಮ ಹೇಳ್ದಂಗೆ ಯಕ್ಷಗಾನ ಸೇವೆ ಕೊಡೋಕೆ ಅಮ್ಮನೇ ಇಲ್ಲ ಅಂದಾಗ ನನಗೆ ಹೇಗಾಗಿರ್ಬೇಡ. ಹೀಗೆ ಸುಮ್ಮನೆ ಕೂತ್ರೆ ಒಂದೆರಡಲ್ಲ ಯೋಚನೆಗಳು ಬರ್ತಾನೆ ಇರುತ್ತೆ. ಆ್ಯಂಡ್ ಇನ್ನು ನನಗೆ ಸಂಪೂರ್ಣವಾಗಿ ಸಂತೋಷದ ದಿನಗಳೇ ಇಲ್ವೇನೋ ಅಂತ ಅನಿಸುತ್ತೆ. ಅನ್ಸೋದೇನೋ ಅದೇ ಸತ್ಯ. I mean ಎಷ್ಟೇ ಸಂತೋಷ ಇದ್ದರೂ ಖುಷಿ ಇದ್ದರೂ ನನಗಿಂತ ಹೆಚ್ಚು ಖುಷಿ ಪಡುವಂತಹ ಜೀವ ಅಮ್ಮ ನನ್ನ ಪಕ್ಕದಲ್ಲಿ ಇಲ್ಲ ಅಂದಾಗ ಆ ಸಂತೋಷ ಕ್ಷಣ ಮಾತ್ರಕ್ಕೆ ಕಣ್ಮರೆ ಆಗೋದಂತೂ ಸತ್ಯ.
ಮಲ್ನಾಡ್ ಕಾಫಿ ಅಂತ ಹೆಸರಾಗಿದೆ.